ನಮಸ್ಕಾರ ಎಲ್ಲರಿಗೂ, ಗುರುರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬದನೆಕಾಯಿ ಬಜ್ಜಿ ಹೇಗೆ ಮಾಡೋದು, ಅಂದರೆ ಕೈ ಕಿಚ್ಚದು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ಒಂದು ಸ್ಟವ್ ಮೇಲೆ ನೀವು ಹಾಗೆ ಬದನೆಕಾಯಿನ ಮತ್ತು ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿನ ನಾವು ಸಪ್ರೇಟಾಗಿ ಬಾಣಲಿ ಮೇಲೆ ಹುರ್ಕೋತೀವಿ. ಇದನ್ನೆಲ್ಲ ಒಂದೊಂದಾಗೆ ಸುಟ್ಟಿ ಮತ್ತು ಹುರಿದು ಇವಾಗ ನೀವು ನೋಡ್ತಾ ಇರ್ಬೋದು, ಬಾಣಲಿನಲ್ಲಿ ನಾವು ಹಸಿಮೆಣ್ಸಿನ್ಕಾಯಿ ಹುರ್ಕೋತಾ ಇದ್ದೀವಿ. ಈ ಕಡೆ ನಾವು ಬದನೆಕಾಯಿ ಮತ್ತು ಟೊಮೊಟೊನ ಸುಟ್ಕೋತಾ ಇದ್ದೀವಿ. ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಎಣ್ಣೆ ನಾವು ಬರ್ಸಲ್ ಬಳಸಲ್ಲ. ಆಮೇಲೆ ಇದನ್ನೆಲ್ಲ ಸಿಪ್ಪೆಗಳನ್ನ ಬಿಡಿಸ್ಕೊಂಡು ಸುಟ್ಟಿರೋದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಎಲ್ಲ ಕಟ್ ಮಾಡಿಟ್ಕೊಂಡು ಈಗ ಬದನೆಕಾಯಲ್ಲೆಲ್ಲ ಹುಳ ಇದೆಯಾ ಅಂತೆಲ್ಲ ಚೆಕ್ ಮಾಡಿ ಮೆಣಸಿನ್ಕಾಯಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮತ್ತು ಬೆಳ್ಳುಳ್ಳಿನೂ ಹಾಕಿ ಅದನ್ನು ಕೈಯಲ್ಲೇ ಕಿವುಚಿ, ಸೊ ಅದಕ್ಕೆ ಏನು ಅಂದರೆ ಆ ಬೆಳ್ಳುಳ್ಳಿನೆಲ್ಲ ಒಡಿಬೇಕು, ಅದೆಲ್ಲ ಮಿಕ್ಸ್ ಆಗಬೇಕು ಒಂದು ಒಂದೇ ಸಮಕ್ಕೆ. ಒಂದೇ ಸಮಕ್ಕೆ ಮಿಕ್ಸ್ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕಬೇಕು, ಟೊಮೊಟೊ ಸುಟ್ಟಿರ್ತಕ್ಕಂಥದ್ದು. ಆಮೇಲೆ ನನಗೆ ಬದನೆಕಾಯಿ ಹಾಕಿ ಮತ್ತೆ ಕಲಸಬೇಕು. ಅದಾದಮೇಲೆ ನನಗೆ ಅದಕ್ಕೆ ನಾವು ಈರುಳ್ಳಿ ಬೆ ಸುಟ್ಟಿ ಕೊಯ್ ಕಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಬೇಕು. ಇದೆಲ್ಲ ಆದಮೇಲೆ ನಿಮಗೆ ಬಿಸಿ ಬಿಸಿ ಈ ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಮಾಡ್ಕೊಂಡು ತಿನ್ನಿ, ಟ್ರೈ ಮಾಡಿ. ಇದ್ರ ಜೊತೆಗೆ ನೀವು ರೊಟ್ಟಿ, ಚಪಾತಿ, ಮುದ್ದೆ ಏನು ಬೇಕಾದರೂ ತಿನ್ಬೋದು. ಸೊ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.